ಸಾಹಿತ್ಯ ಮತ್ತು ಸೌಹಾರ್ದತೆ ಕುರಿತು ತುಮಕೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ನಾಗಭೂಷಣ್ ಬಗ್ಗನಡು ಮಾತನಾಡಿದರು. ಸೌಹಾರ್ದ ಕರ್ನಾಟಕ ಆಯೋಜಿಸಿದ್ದ ಸೌಹಾರ್ದತೆ ವೈವಿಧ್ಯತೆ ರಾಜ್ಯಮಟ್ಟದ ಚಿಂತನಾ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದರು.
ನನ್ನ ಮಾತುಗಳನ್ನು ಸುಮಾರು ಒಂದೆರಡು ತಿಂಗಳ ಹಿಂದೆ ನಡೆದಂಥ ಒಂದು ಘಟನೆಯ ಮೂಲಕ ನನ್ನ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೇನೆ. ಹೀಗೇನೆ ಒಂದು ವಿಶ್ವವಿದ್ಯಾಲಯದಲ್ಲಿ ನನಗೆ ಒಂದು ಪ್ರಮೋಷನ್ ಕೊಡಬೇಕಾದಂಥ ಸಂದರ್ಭದಲ್ಲಿ ಹೊರಗಡೆಯಿಂದ ಬಂದಂಥ ಇಬ್ಬರು ಪ್ರಾಧ್ಯಾಪಕರು ಮತ್ತು ಒಳಗಡೆ ಇರ್ತಕ್ಕಂಥ ಒಬ್ಬ ಪ್ರಾಧ್ಯಾಪಕರು ನನ್ನ ಎದುರುಗಡೆ ಒಂದು ಪ್ರಶ್ನೆಯನ್ನು ಇಟ್ಟರು. ನೀವು ಎಡಪಂಥೀಯ ಚಿಂತಕರಂತೆ ಪಾಠ ಹೇಗೆ ಮಾಡ್ತೀರಾ? ಹೊರಗಡೆಯಿಂದ ಬಂದಂಥ ಪ್ರಾಧ್ಯಾಪಕ, ಹಿರಿಯ ಪ್ರಾಧ್ಯಾಪಕರು ಮತ್ತು ಅಲ್ಲೇ ಇರ್ತಕ್ಕಂಥ ಡೀನು ಇವರೆಲ್ಲನ. ನನಗೆ ಏನು ಗಾಬರಿ ಏನಾಗಲಿಲ್ಲ, ಯಾಕಂದರೆ ಸುಮಾರು ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಅದನ್ನೇ ಎದುರಿಸ್ಕೊಂಡು ಬಂದಿದ್ರಿಂದ ಏನು ಗಾಬರಿ ಏನಾಗಲಿಲ್ಲ. ಬಟ್ ಅವತ್ತು ಏನು ಉತ್ತರ ಕೊಟ್ಟನೋ ಒಂದು ಐದರಿಂದ ಹತ್ತು ನಿಮಿಷ ಅದೇ ಉತ್ತರವನ್ನು ಇವತ್ತು ನಾನು ನಿಮ್ಮ ಎದುರುಗಡೆ ಇಡ್ತಾ ಇದ್ದೇನೆ. ಅದೇ ಕನ್ನಡ ಸಾಹಿತ್ಯ ಮತ್ತು ಸೌಹಾರ್ದತೆ. ಈ ಎರಡು ದಿನಗಳ ಕಾಲ ನಡೆಯುವ ಈ ಸೌಹಾರ್ದತೆ ಕುರಿತಂತೆ ವಿವಿಧ ಆಯಾಮಗಳು ಬಹುಶಃ ನನಗೆ ನಾಡಿನ ಕನ್ನಡ ನಾಡಿಗೆ ಮತ್ತು ಯುವಜನತೆಗೆ ಅತ್ಯಂತ ಉಪಯುಕ್ತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸೌಹಾರ್ದತೆ ಎನ್ನುವುದು ನಾವು ಯಾವಾಗ ಬಳಸುತ್ತೇವೆ ಅಂದರೆ, ನಾವು ಬದುಕುತ್ತಿರುವ ಈ ಸಮಕಾಲೀನ ಸಮಾಜ ಸಂಘರ್ಷ ಮತ್ತು ಹಿಂಸೆಯಿಂದ ಕೂಡಿದಾಗ ಸೌಹಾರ್ದತೆ ಎನ್ನುವ ಮಾತು ಪದೇ ಪದೇ ಕೇಳಿಬರುತ್ತದೆ. ಭಾರತವು ಸಹ ಸದ್ಯ ಇಂತಹ ಬಿಕ್ಕಟ್ಟೊಂದನ್ನು ಹಾಯ್ದು ಹೋಗುತ್ತಿದೆ ಎನ್ನುವುದು ಈ ಕಾಲದ, ಅಂದರೆ ನಾವು ಬದುಕುತ್ತಿರುವ ಈ ಕಾಲದ ಸತ್ಯ. ಬಹುಶಃ ಈ ಬಿಕ್ಕಟ್ಟುಗಳು ಸಮುದಾ ಸಮುದಾಯಗಳ ನಡುವೆ ಇರುವ ಇರುವುದು ಸಹಜ. ಈಗಲಿಂದ ಅಲ್ಲ, ಸುಮಾರು ಸಾವಿರದ ಐನೂರು ವರ್ಷಗಳ ಇತಿಹಾಸವನ್ನು, ಸಾಹಿತ್ಯ ಚರಿತ್ರೆ ಇತಿಹಾಸವನ್ನು ನೋಡಿದರೆ ಈ ಬಿಕ್ಕಟ್ಟುಗಳು ಇರುವುದು ತೀರ ಸಹಜ. ಇದನ್ನು ನಮ್ಮ ಇತಿಹಾಸವನ್ನು ನೋಡಿದರೆ ಅಥವಾ ಅದು ಗ್ರಹಿಸಿದರೆ ಅದು ನಮ್ಗೆ ಅರ್ಥ ಆಗುತ್ತೆ. ಆದರೆ ಈ ಬಿಕ್ಕಟ್ಟುಗಳು ಸಮಾಜದ ಮತ್ತು ಸಮುದಾಯದ ಹಂತವನ್ನು ದಾಟಿ ರಾಜಕಾರಣದ ಆಯ್ಕೆಯಾದಾಗ, ಅದರಲ್ಲೂ ಚುನಾವಣಾ ರಾಜಕಾರಣದ ಆಯ್ಕೆಯಾದಾಗ ಸಾಮರಸ್ಯ ಕದಡುತ್ತೆ. ಅಲ್ಲಿ ಅನಿವಾರ್ಯವಾಗಿ ಸೌಹಾರ್ದತೆ ಎನ್ನುವ ಮಾತು ಮತ್ತೆ ಮತ್ತೆ ಕಿವಿ ಮೇಲೆ ಬೀಳುತ್ತೆ. ಸೊ ಇಂತಹ ಸಮುದಾಯದ ಆಚೆ, ಸಮಾಜದ ಆಚೆ ಒಂದು ರಾಜಕಾರಣಕ್ಕೆ ಬಳಕೆಯಾದಂಥ ಸಂದರ್ಭದಲ್ಲಿ ಈ ಬಿಕ್ಕಟ್ಟುಗಳು ಬಳಕೆಯಾದಂತಹ ಸಂದರ್ಭದೊಳಗಡೆ ತಂದೊಡ್ಡುವ ಒಂದು ದೊಡ್ಡ ಹಿಂಸೆಯನ್ನು ಕುರಿತಂತೆ ಅದಕ್ಕೆ ಒಂದು ಪ್ರತಿರೋಧಾತ್ಮಕವಾಗಿ ಉಂಟು ಮಾಡುವುದೇ ಒಂದು ಸೌಹಾರ್ದತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಂಥ ಬಿಕ್ಕಟ್ಟುಗಳನ್ನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇಂತಹ ಬಿಕ್ಕಟ್ಟುಗಳನ್ನು ಕೃತಕವಾಗಿ ಸೃಷ್ಟಿಸಿ ಇಂಥ ಬಿಕ್ಕಟ್ಟುಗಳನ್ನು ಕೃತಕವಾಗಿ ಸೃಷ್ಟಿಸಿ ಬೆಳೆ ತೆಗೆಯುವ ರಾಜ್ಯ ರಾಜಕಾರಣ, ಅಂದರೆ ಇಂಥ ಬಿಕ್ಕಟ್ಟುಗಳನ್ನು ಕೃತಕವಾಗಿ ಸೃಷ್ಟಿಸಿ ಬೆಳೆ ತೆಗೆಯುವ ರಾಜಕಾರಣ ಸದ್ಯದ ಭಾರತದಲ್ಲಿ ಚಾಲ್ತಿ ಇರುವುದರಿಂದ ಇಂಥ ಸೌಹಾರ್ದತೆಯ ವಾತಾವರಣ ಸೃಷ್ಟಿಸುವುದು ಪ್ರತಿಯೊಬ್ಬ ಮರ್ಯಾದಸ್ಥರ ಮನುಷ್ಯರ ಕರ್ತವ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬಹುಶಃ ಈಗ ನಾವೇನು ಒಂದು ಸೌಹಾರ್ದತೆಯ ಅನ್ನ ಹಂಚ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವೇನು ಸೇರಿದ್ದೇವೋ, ನಮ್ಮ ಮನಸ್ಸುಗಳೆಲ್ಲ ಸೌಹಾರ್ದತೆ ಕಡೆ ಏನು ತುಳಿತಾ ಇದ್ದೇವೋ, ಇಂಥ ಮನಸ್ಸುಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಎನ್ನುವುದೇ ನಮ್ಮ ಹಿಂದೆ ಇರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ನಾವು ಇಲ್ಲಿ ಇದ್ದೇವೆ, ನಮ್ಮ ರೀತಿಯೇ ಸಾವಿರಾರು ವರ್ಷಗಳಿಂದನೂ ಇಂಥ ಮನಸ್ಸುಗಳು ಇದ್ದಾವೆ ಅನ್ನೋದೇ ನಮ್ಮ ಹಿಂದಿರುವ ಒಂದು ಬ್ಯಾಕ್ ಬೋನ್ ಅಂತ ಹೇಳ್ಬಿಟ್ಟು ನಾವು ಭಾವಿಸ್ಕೊಳ್ತೇವೆ. ಸೊ ನನಗೆ ಕೊಟ್ಟಂಥ ವಿಷಯ ಸೌಹಾರ್ದತೆ ಸಾಹಿತ್ಯ, ಅದು ಸಾಹಿತ್ಯದೊಳಗಡೆ ಸೌಹಾರ್ದತೆ ಅಂತ ಕೊಟ್ಟಿದ್ದಾರೆ. ನಾನು ಸಾಹಿತ್ಯ ಅಂತಂತಂದರೆ ಅದನ್ನ ಕನ್ನಡ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿನೇ ನನ್ನೆಲ್ಲ ಮಾತುಗಳನ್ನು ಕನ್ನಡ ಸಾಹಿತ್ಯವನ್ನಷ್ಟೇ ಕೇಂದ್ರೀಕರಿಸಿಕೊಂಡು ಮಾತನಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಸಾಹಿತ್ಯ ಅಂತ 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 ಕರೆದಾಗ ನನಗೊಂದು ಸಾಹಿತ್ಯದ ಕೃತಿ ಒಂದು ಸಾಂಸ್ಕೃತಿಕ ಪಠ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಮತ್ತು ಅನೇಕ ಚಿಂತಕರು ನಮ್ಮ ಎದುರುಗಡೆ ಇಟ್ಟಿರ್ತಕ್ಕಂಥದ್ದು ಅದನ್ನೇ. ಒಂದು ಯಾವುದೇ ಬಗೆಯ ಸಾಹಿತ್ಯದ ಕೃತಿ ಆಗಿರ್ಬೋದು, ಅದು ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಒಂದು ಕವಿತೆ ಆಗಿರ್ಬೋದು, ನಾಟಕ ಆಗಿರ್ಬೋದು, ಇದೊಂದು ಕಲ್ಚರಲ್ ಫಾರಂ, ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂತಹ ಒಂದು ಪಠ್ಯ ಅಂತಲೇ ನಾನು ತಿಳ್ಕೊಂಡಿದ್ದೇನೆ. ಸೊ ಇದೊಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಪಠ್ಯ ಸುಮ್ಮನೆ ಹುಟ್ಟುವುದಿಲ್ಲ, ಒಂದು ಸಾಹಿತ್ಯದ ಕೃತಿ ಸುಮ್ಮನೆ ಹುಟ್ಟೋದಿಲ್ಲ. ಆ ಕಾಲಮಾನದ ಸಾಮಾಜಿಕ ಒತ್ತಡಗಳು ಆ ಕೃತಿಯೊಂದನ್ನು ಬರಮಾಡ್ಕೊಳ್ತವೆ ಅಂತ. ಆ ಕಾಲಘಟ್ಟದ ಸಾಮಾಜಿಕ ಒತ್ತಡಗಳು ಆ ಕೃತಿಯೊಂದನ್ನು ಬರ್ಮಾಡ್ಕೊಳ್ಳುತ್ತೆ. ಆ ಯುಗಕ್ಕೆ ಅಂಥದ್ದೊಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಒತ್ತಡ ನಿರ್ಮಾಣ ಆಗಿರುತ್ತೆ ಅಂತಲೇ ಭಾವಿಸಿ ಕನ್ನಡ ಸಾಹಿತ್ಯದೊಳಗಡೆ ಸುಮಾರು ಸಾವಿರದ ಇನ್ನೂರು ಮುನ್ನೂರು ಲಿಖಿತ ಸಾಹಿತ್ಯಕ್ಕೆ ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಸಾಹಿತ್ಯದಲ್ಲಿ ಬಂದಿರತಕ್ಕಂಥ ಈ ಎಲ್ಲ ಕಲ್ಚರಲ್ ಫಾರಮ್ ಏನಿದೆ, ಒಂದು ಸಾಂಸ್ಕೃತಿಕ ಪಠ್ಯಗಳೇನಿದ್ದಾವೆ, ಆ ಪಠ್ಯಗಳು ಉತ್ಪಾದನೆ ಆಗಿರೋದು ಉತ್ಪಾದವಾಗಿರ್ತ ಉತ್ಪಾದನೆ ಆಗಿರ್ತಕ್ಕಂಥದ್ದು ಇಂಥ ಸಾಂಸ್ಕೃತಿಕ ಒತ್ತಡದಿಂದಂತಲೇ ಭಾವಿಸಿಕೊಂಡು ನನ್ನ ಮಾತುಗಳಿಗೆ ಈ ಪಠ್ಯಗಳನ್ನು ಆಧಾರವಾಗಿ ಇಟ್ಕೊತಾನೆ. ಈ ಸೌಹಾರ್ದತೆ ಅಂತ ಹೇಳ್ಬಿಟ್ಟು ನಾವು ಕರಿಬೇಕಾದಂತಹ ಸಂದರ್ಭದೊಳಗಡೆ ನಾನು ಕೇವಲ ಕೋಮು ಸೌಹಾರ್ದತೆ ಅಷ್ಟೇ ನನ್ನ ಎದುರುಗಡೆ ಇಲ್ಲ, ಕನ್ನಡ ಸಾಹಿತ್ಯ ನನ್ನ ಎದುರುಗಡೆ ತಂದು ಹರಡಿರ್ತಕ್ಕಂತಹ ಒಂದು ಸಾಮಾಜಿಕ ಸೌಹಾರ್ದತೆ, ಧಾರ್ಮಿಕವಾಗಿರ್ತಕ್ಕಂಥ ಸೌಹಾರ್ದತೆ ಮತ್ತು ಭಾಷಿಕವಾಗಿರ್ತಕ್ಕಂಥ ಸೌಹಾರ್ದತೆ, ಈ ಮೂರು ಪರಿಕಲ್ಪನೆಗಳ ಮೂಲಕ ಕನ್ನಡ ಸಾಹಿತ್ಯವನ್ನ ನೋಡುವ ಪ್ರಯತ್ನವೊಂದನ್ನು ಮಾಡ್ತೇನೆ. ಕನ್ನಡ ಸಾಹಿತ್ಯವನ್ನ ಹೀಗೆ ಮೂವತ್ತು ನಿಮಿಷಗಳ ಕಾಲ ಕೂತು ಮಾತಾಡೋದು ಅಷ್ಟು ಸುಲಭ ಅಲ್ಲ. ಸಾವಿರದ ಮುನ್ನೂರು ವರ್ಷಗಳ ಕಾಲ ಇರ್ತಕ್ಕಂಥ ಕನ್ನಡ ಸಾಹಿತ್ಯವನ್ನ ಮೂವತ್ತು ನಿಮಿಷಗಳ ಕಾಲ ಮಾತನಾಡೋದು ಮಾತನಾಡುವಷ್ಟು ಸುಲಭ ಇಲ್ಲ. ಆದರೆ ನಾನು ನಿಮ್ಮೆದುರುಗಡೆ ಮೂರು ಪರಿಕಲ್ಪನೆಗಳನ್ನಿಟ್ಟು ಯುಗಧರ್ಮದಲ್ಲಿ ಬಂದಂತಹ ಆಯಾ ಕವಿಗಳ ಕೃತಿಗಳನ್ನು ಪ್ರಾತಿನಿಧಿಕವಾಗಿ ಸ್ವೀಕರಿಸಿ ಅದು ಏನನ್ನು ಹೇಳಲು ಪ್ರಯತ್ನಿಸಿತು ಅನ್ನುವುದನ್ನಷ್ಟೇ ನಿಮ್ಮ ಎದುರುಗಡೆ ಇಡುವ ಪ್ರಯತ್ನವೊಂದನ್ನು ನಾನು ಮಾಡ್ತೇನೆ. ನಾನು ಈ ಸಾಂಸ್ಕೃತಿಕ ಪಠ್ಯ ಅಂತ ನಾನು ನಿಮ್ಮ ಎದುರುಗಡೆ ಏನನ್ನು ಇಟ್ನೋ ಆ ಸಾಂಸ್ಕೃತಿಕ ಪಠ್ಯವನ್ನು ಕುರಿತಂತೆ ಮಾತನಾಡಬೇಕಾದಾಗ ಈ ಮೂರು ಪರಿಕಲ್ಪನೆಗಳು, ಒಂದು ಸಾಮಾಜಿಕ ಬಿಕ್ಕಟ್ಟು, ಎರಡನೇದು ಆ ಧಾರ್ಮಿಕ ಬಿಕ್ಕಟ್ಟು, ಮೂರನೇದು ಭಾಷಿಕ ಬಿಕ್ಕಟ್ಟು. ಈ ಬಿಕ್ಕಟ್ಟುಗಳು ಒಂದರ ಹಿಂದೆ ಒಂದು ಇರ್ತವೆ ಅಂತ ಅಲ್ಲ, ಅಥವಾ ಒಂದಾದ ನಂತರ ಇನ್ನೊಂದು ಬರುತ್ತೆ ಅಂತ ಅಂತ ಅಲ್ಲ. ಆಗಾಗ ಈ ಬಿಕ್ಕಟ್ಟುಗಳಿಗೆ ಚೂಪಾದ ಉಗುರುಗಳು ಮತ್ತು ಕೋರೆ ಹಲ್ಲುಗಳು ಬೆಳೆಯುವುದರಿಂದ ಕನ್ನಡ ಸಾಹಿತ್ಯವು ಅಂಥದಕ್ಕೊಂದು ಆ ಚೂಪಾದ ಉಗುರುಗಳು ಮತ್ತು ಕೋರೆ ಹಲ್ಲುಗಳಿಗೆ ಸಾಣೆ ಹಿಡಿದಿರ್ತಕ್ಕಂಥದ್ದು ರೀತಿಯಲ್ಲಿ ಅಭಿವ್ಯಕ್ತಿಸುವ ಕಲಾಪಠ್ಯಗಳನ್ನು ನಿಮ್ಮ ಎದುರುಗಡೆ ಇಡುವ ಪ್ರಯತ್ನವೊಂದನ್ನು ಮಾಡ್ತಾನೆ. ಈ ಕನ್ನಡ ಸಾಹಿತ್ಯದ ಮೊದಲನೆಯ ಸಹಸ್ರಮಾನದಲ್ಲಿ ಬಹಳ ಮುಖ್ಯವಾಗಿ ಧಾರ್ಮಿಕ ಬಿಕ್ಕಟ್ಟುಗಳು ಕಂಡುಕೊಂಡು ನಾವು ಕ್ರಿಸ್ತ ಶಕದಿಂದ ಈ ಕಡೆ ನಾವು ಗುರುತಿಸಿಕೊಳ್ಳುವುದಾದರೆ ಸಾವಿರದ ಎರಡು ಸಾವಿರದ ನೂರು ವರ್ಷಗಳ ಕಾಲ ನಾವು ದಾಟಿ ಈಚೆ ಬಂದಿದ್ದೇವೆ. ನಮಗೆ ಮೊದಲನೆಯ ಸಹಸ್ರಮಾನದಲ್ಲಿ ಧಾರ್ಮಿಕ ಬಿಕ್ಕಟ್ಟುಗಳನ್ನು ಬಹಳ ಮುಂಚೂಣಿಯಲ್ಲಿ ಬಂದಂಥ ಒಂದು ಕಾಲಘಟ್ಟ. ಎರಡನೇ ಸಹಸ್ರಮಾನದಲ್ಲಿ ಸಾಮಾಜಿಕ ಬಿಕ್ಕಟ್ಟುಗಳು ಬಹಳ ಮುಂಚೂಣಿಗೆ ಬಂದಂತಹ ಒಂದು ಕಾಲಘಟ್ಟ. ಇನ್ನು ಎರಡು ಸಹಸ್ರಮಾನಗಳಲ್ಲಿಯೂ ಭಾಷಿಕ ಬಿಕ್ಕಟ್ಟು ಎನ್ನುವುದು ಕನ್ನಡ ಸಾಹಿತ್ಯ, ಕನ್ನಡ ಭಾಷೆಗೆ ಆಗಾಗ ಒದಗಿ ಬಂದ ವಿಪತ್ತುಗಳನ್ನು ಕುರಿತಂತೆ ಬಿಡಿಸಿಕೊಳ್ಳುವ ಪ್ರಯತ್ನವೊಂದನ್ನು ಮಾಡ್ತಾನೆ ಬಂದಿದೆ. ಆದರೆ ಎರಡು ಸಹಸ್ರಮಾನದಿಂದಲೂ ಜೀವಂತಿಕೆಯಿಂದ ಜೀವಂತಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಈ ಭಾಷಿಕ ಬಿಕ್ಕಟ್ಟು ಕನ್ನಡ ಸಾಹಿತ್ಯ ಅತ್ಯಂತ ಸಾಮರಸ್ಯ ಮತ್ತು ಸೌಹಾರ್ದತೆಯಿಂದಲೇ ಉತ್ತರವನ್ನು ಕೊಡುತ್ತಾ ಬಂದಿದೆ ಎನ್ನುವುದು ನಾನೊಬ್ಬ ಸಾಹಿತ್ಯ ಓದುಗನಾಗಿ ಕಂಡುಕೊಂಡು ಕಂಡುಕೊಂಡಂಥ ಒಂದು ಸತ್ಯ. ನೋಡಿ, ನಮಗೆ ಮೊದಲ ಸಹಸ್ರಮಾನದಲ್ಲಿ ಎಲ್ಲ ಧರ್ಮಗಳು ರಾಜಪ್ರಭುತ್ವದ ಸಖ್ಯವನ್ನು ಬಯಸಲು ಬಹಳ ದೊಡ್ಡ ಹೋರಾಟಗಳೇ ನಡೆದಿವೆ. ನಮಗೆ ಇತಿಹಾಸ ಅಂತಂತಂದ್ರೆ ನಾನು ಯಾವಾಗಲೂ ತಮಾಷೆಯಲ್ಲಿ ಮಾತನಾಡ್ತಿರ್ತೇನೆ ಮಾತಾಡ್ತಿರ್ತೇನೆ. ನಮ್ಮ ಇತಿಹಾಸ ಒಂಥರ ಶಾನ್ಭೋಗ್ರ ಇತಿಹಾಸ. ಶಾನ್ಭೋಗರು ಅಂತಂದ್ರೆ ಸರ್ ಹೇಳಿದ್ರಲ್ಲ, ಗೌಡ್ರು ಶಾನ್ಭೋಗರು ಅಂತೇಳಿ, ಆ ಶಾನ್ಭೋಗ್ರ ಇತಿಹಾಸ. ಇಲ್ಲಿ ಒಂದು ಸ್ವಲ್ಪ ನಾನು ಪದ ವಿಭಜನೆ ಮಾಡಿದ್ದೀನಿ. ಈ ಶಾನ ಭೋಗ, ಹೆಚ್ಚಿಗೆ ಯಾರು ಭೋಗ ಮಾಡಿದಾರೋ ಅವ್ರ ಇತಿಹಾಸ ಅಂತ ನಾನು ವಿವರಿಸ್ಕೊಂಡಿದ್ದೇನೆ. ಮತ್ತು ಅದು ಇನ್ನೊಂದು ಇಂಗ್ಲೀಷಲ್ಲಿ is story, ಅವನ ಕತೆ. ಮತ್ತು ಅದು ಇತಿಹಾಸ ಅನ್ನೋದು ಅವನ ಕಥೆಯೂ ಹೌದು, ಮತ್ತು ಶಾನ ಹೆಚ್ಚು ಭೋಗ ಮಾಡಿರ್ತಕ್ಕಂಥ ಕಥೆಯೂ ಆ, ಆಗಿರುವುದರಿಂದ ಆ, ಈ ಮೊದಲನೆಯ ಸಹಸ್ರಮಾನದಲ್ಲಿ ಈ ರಾಜಪ್ರಭುತ್ವದ ಸಖ್ಯವನ್ನ ಬೆಳೆಸಲು ಬಹಳ ದೊಡ್ಡ ದೊಡ್ಡ ಹೋರಾಟಗಳು ಆರಂಭವಾಗಿವೆ. ಅದು ಧರ್ಮದ ನಡುವೆ. ಆ ಧರ್ಮಗಳು ಯಾವ್ಯಾವು ಅಂತೇಳ್ಬಿಟ್ಟು ನಮಗೆ ಗೊತ್ತಿದೆ. ನಮಗೆ ಈಗ ಆ, ಬಹಳ ಪ್ರಬಲವಾಗಿ ಮುಂಚೂಣಿಯಲ್ಲಿ ಇಪ್ಪತ್ತೊಂದನೇ ಶತಮಾನದ ಮೊದಲನ ಮೊದಲನೇ ಮೂರು ದಶಕಗಳಲ್ಲಿ ಮುಂಚೂಣಿಯಲ್ಲಿ ಬಂದಿರ್ತಕ್ಕ, ಅಂದ್ರೆ ಇಪ್ಪತ್ತನೇ ಶತಮಾನದ ಹತ್ತೊಂಬತ್ ಇಪ್ಪತ್ತನೇ ಶತಮಾನದ ಆರಂಭ ಕೊನೆಯ ಭಾಗ ಮತ್ತು ಇಪ್ಪತ್ತೊಂದನೇ ಶತಮಾನದ ಆರಂಭ ಭಾಗದಲ್ಲಿ ಸುಮಾರು ನಲವತ್ತು ನಾಲ್ಕು ದಶಕಗಳ ಕಾಲ ಅತ್ಯಂತ ಮುಂಚೂಣಿಯಲ್ಲಿ ಬಂದಿರತಕ್ಕಂಥ ಈ ಧಾರ್ಮಿಕ ಬಿಕ್ಕಟ್ಟು ಇದೆಯಲ್ಲ, ಈ ಧಾರ್ಮಿಕ ಬಿಕ್ಕಟ್ಟು ಮೊದಲನೇ ಸಹಸ್ರಮಾನದಲ್ಲಿ ನಮಗೆ ಕಾಣುತ್ತೆ. ಕ್ರಿಸ್ತಶಕ ಒಂದನೇ ಶತಮಾನದಿಂದ ಒಂಬತ್ತು ಹತ್ತನೇ ಶತಮಾನದವರೆಗೂ ಈ ಧರ್ಮಗಳು ಪ್ರಭುತ್ವದ ಸಖ್ಯವನ್ನ ಬೆಳೆಸಲು ಒಂದರ ಮೇಲೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪೈಪೋಟಿಗೆ ಬಿದ್ದಿರದ ಬಿದ್ದಿವೆ ಅಂತ ನನಗೆ ಇತಿಹಾಸ ಕಲಿಸಿಕೊಟ್ಟಂತ ಪಾಠ ಇದು. ಶಾನ್ಭೋಗರ ಇತಿಹಾಸ ಅಲ್ಲ, ಇದು ಪೀಪಲ್ ಹಿಸ್ಟ್ರಿ ಆಗಿರೋದ್ರಿಂದ. ಈ ಮೊದಲನೆಯ ಸಹಸ್ರಮಾನವನ್ನು ಕುರಿತಂತೆ ನಾನು ಮಾತಾಡಬೇಕಾದಾಗ ಅಥವಾ ಸಾಹಿತ್ಯಿಕ ಪಟ್ಟಿಗಳಿಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಒಂದು ಶಾಸನವನ್ನ ನಿಮ್ಮೆದುರುಗಡೆ ಇಡ್ತೇನೆ. ಆ, ಬಹುಶಃ ಕನ್ನಡ ಆ, ಶಾಸನದಲ್ಲಿನೇ ಅತ್ಯಂತ ಸೌಹಾರ್ದತೆಯನ್ನು ಮೆರೆದಿರ್ತಕ್ಕಂಥ ಈ ಶಾಸನ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಲ್ಲಿ ಒಬ್ಬನಾಗಿರ್ತಕ್ಕಂಥ ಬುಕ್ಕರಾಯ ಈ ಭೂಭಾಗವನ್ನು ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜೈನರು ಮತ್ತು ಶ್ರೀ ವೈಷ್ಣವರ ನಡುವೆ ನಡೆದಂಥ ಬಹಳ ದೊಡ್ಡ ಹೋರಾಟ. ಎಷ್ಟು ದೊಡ್ಡ ಹೋರಾಟ ಅಂತಂದ್ರೆ, ಆ ಶಾಸನದ ಪಠ್ಯವನ್ನ ಓದ್ತಾ ಇದ್ರೆ ನಮಗೆ ಈ ಮೊನ್ಮೊನ್ನೆ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ನಡೆದಂಥ, ಸ್ವಾತಂತ್ರ್ಯ ಪೂರ್ವದ ಇಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ವಿಭಜನೆ ಆದಂಥ ಸಂದರ್ಭದಲ್ಲಿ ಲಕ್ಷಾಂತರ ಜನರು ತನ್ನ ಪ್ರಾಣಗಳನ್ನ ಮಾನಗಳನ್ನ ಹಾನಿ ಮಾಡಿಕೊಂಡ್ರಲ್ಲ, ಅಂಥದ್ದೊಂದು ಕಣ್ಣಿಗೆ ಕಟ್ಟಿದಂಥ ರೀತಿಯಲ್ಲಿ ಆ ಶಾಸನ ನಮಗೆ ಎದುರುಗಡೆ ಇಡುತ್ತೆ. ಶ್ರೀ ವೈಷ್ಣವರು ಮತ್ತೆ ಜೈನರ ನಡುವೆ ನಡೆದಂಥ ಬಹಳ ದೊಡ್ಡ ತಿಕ್ಕಾಟ ಅದು. ಶ್ರೀ ವೈಷ್ಣವರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಈ ಜೈನರ ತಲೆಗಳನ್ನ ಕಡೀತಾರೆ, ಅಷ್ಟರ ಮಟ್ಟಿಗೆ ಕ್ರೌರ್ಯತೆಯನ್ನ ಮೇರಿತಾರೆ. ಪಾಪ ಜೈನ ಮುಖಂಡರೆಲ್ಲನ್ನು ಆ ರಾಜನ ಬಳಿ ಹೋಗ್ತಾರೆ. ರಾಜನ ಬಳಿ ಹೋಗ್ಬಿಟ್ಟು ಬೇಡ್ಕೊಳ್ತಾರೆ. ಏನಂತ ಬೇಡ್ಕೊಳ್ತಾರೆ ಅಂತಂದ್ರೆ, ವೈಷ್ಣವರ ಕೈಯಲ್ಲೂ ಜೈನರ ಕೈ ಹಿಡಿದು ನಮ್ಮ ತಲೆಗಳನ್ನು ಉಳಿಸು ರಾಜ ಅಂತ ಕೇಳ್ಕೊಂತಾರೆ. ಯಾಕೆ ಅಂತಂದ್ರೆ ಶ್ರೀ ವೈಷ್ಣವರು ಬಂದು ನಮ್ಗೆ ಹಿಂಗೆ ಉಪಟಳವನ್ನ ಕೊಡ್ತಾ ಇದ್ದಾರೆ, ನಮ್ಮ ಬಸದಿಗಳ ಕಲ್ಲುಗಳನ್ನ ಛಿದ್ರ ಮಾಡ್ತಿದ್ದಾರೆ. ಹತ್ತು ದೇವಸ್ಥಾನ ಹೊಡೆದ ಹೊಡೆಯೋದಿತ್ತು, ಬಸದಿ ಕಲ್ಲುಗಳನ್ನೆಲ್ಲ ಅಂದ್ರೆ ಬಸದಿಯಲ್ಲಿ ಬೀಳಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟೆಲ್ಲ ಹೇಳಿದಾಗ ಆ ಬುಕ್ಕರಾಯ ಅವರಿಬ್ಬರನ್ನು ಕರೀತಾನೆ. ಯಾರನ್ನ? ವೈಷ್ಣವ ಮುಖಂಡರನ್ನು ಮತ್ತೆ ಆ ಜೈನ ಮುಖಂಡರನ್ನ ಕರೆದ್ಬಿಟ್ಟು ಒಬ್ಬರ ಕೈ ಮತ್ತೊಬ್ಬರಿಗೆ ಕೊಟ್ಟು ಒಬ್ಬರ ಕೈ ಮತ್ತೊಬ್ಬರಿಗೆ ಕೊಟ್ಟು ಹೇಳ್ತಾರೆ, ಇದು ಈ ರೀತಿ ನಡ್ಕೊಂಡ್ ಬ ನಡ್ಕೊಳ್ಬಾರ್ದು, ನಾವೆಲ್ಲ ಮನುಷ್ಯರು, ಮೇಲಾಗಿ ವೈಷ್ಣವ ಧರ್ಮದವರು ಸ್ವಲ್ಪ ಪ್ರಾಬಲ್ಯತೆಯನ್ನು ಉಳ್ಳವರಾಗಿರುವುದರಿಂದ ಇನ್ನು ಮುಂದೆ ಬಸದಿಗಳನ್ನ, ಜೈನ ಬಸದಿಗಳನ್ನ ರಕ್ಷಣೆ ಮಾಡಲು ನಿಮ್ಮನ್ನ ರಕ್ಷಿಸ ನಿಮ್ಮನ್ನ ನೇಮಕ ಮಾಡಿದ್ದೀನಿ ಅಂತ ಬುಕ್ಕರಾಯ ಹೇಳ್ತಾನೆ. ಬಹಳ ಚೆನ್ನಾಗೈತಿ ಇತಿಹಾಸದೊಳಗಡೆ. ನಿಮ್ಮನ್ನ ನೇಮಕ ಮಾಡಿ ಸಂರಕ್ಷಿಸಲು ಬಸದಿಗಳನ್ನ, ಶ್ರೀ ಜೈನರ ಬಸದಿಗಳನ್ನ ಸಂರಕ್ಷಿಸಲು ಶ್ರೀ ವೈಷ್ಣವರನ್ನ ಕೇಳ್ಕೊಂತಾನೆ ಬುಕ್ಕರಾಯ. ಅದಕ್ಕೆ ಕೊಡುಗೆಯಾಗಿ ಒಂದಷ್ಟು ಹಣ ಕೊಡುವುದು ಅಂತ ನಿರ್ಣಯಿಸ ನಿರ್ಣಯಿಸತಕ್ಕದ್ದು. ಅವರಿಗೆ ಹಿಂಗೆ ಸಂರಕ್ಷಣೆ ಮಾಡಲು, ಜೈನ ಬಸದಿಗಳನ್ನ ಶ್ರೀ ವೈಷ್ಣವರು ಸಂರಕ್ಷಣೆ ಮಾಡಲು ಅವರಿಗೆ ಇಂತಿಷ್ಟು ರೂಪಾಯಿಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಆಗಿ ಅಂಥದ್ದೊಂದು ಶಾಸನ ಶ್ರವಣ ಬೆಳಗೊಳದಲ್ಲಿದೆ, ಮತ್ತೆ ಮಾಗಡಿ ತಾಲೂಕಿನ ಕಲ್ಯ ಎನ್ನುವ ಗ್ರಾಮದಲ್ಲಿ ಇದೆ. ನಮ್ಗೆ ಬಹಳ ದೊಡ್ಡ ಸೌಹಾರ್ದತೆಯನ್ನ ಸಾರುವ ಆ ಶಾಸನ. ಆ ನಂತರ ಆ ಜೈನರ ಬಸದಿಗಳನ್ನ ಮತ್ತು ಜೈನರ ಮತ್ತು ವೈಷ್ಣವರ ನಡುವೆ ನಡೀತಕ್ಕಂತಹ ಈ ತಿಕ್ಕಾಟಗಳು, ಸಮುದಾಯದ ತಿಕ್ಕಾಟಗಳು ಎಷ್ಟೋ ಪ್ರಮಾಣದಲ್ಲಿ ಕಡಿಮೆ ಆಯಿತು ಅಂತಾನೆ ನಾವು ಗುರುತಿಸ್ಕೊಳ್ಬೇಕು. ಇದು ಹದಿಮೂರು ಎರಡನೇ ಸಹಸ್ರಮಾನದಲ್ಲಿ ನಡೆದಂತಹ ಸಂಗತಿ. ಈ ಮೊದಲನೇ ಸಹಸ್ರಮಾನದಲ್ಲಿ ನಡೆದಂಥದ್ದು ಜೈನರು ಮತ್ತು ಬೌದ್ಧರ ನಡುವೆ ನಡುವೆ ನಡೆದಂಥ ಬಹಳ ದೊಡ್ಡ ತಿಕ್ಕಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಾಹ್ಮಣ ಧರ್ಮದ ದಿಗ್ವಿಜಯ ಅನ್ನೋ ಒಂದು ಕೃತಿಯಲ್ಲಿ ಹೇಳ್ತಾರೆ. ಅದ್ರ ಮುಖಪುಟದಲ್ಲೇ ಇದೆ, ಭಾರತಕ್ಕೆ ಮುಸಲ್ಮಾನರು ಬರುವುದಕ್ಕಿಂತ ಹಿಂದೆ ಭಾರತದ ಚರಿತ್ರೆ ಎಂದರೆ ವೈದಿಕರು ಮತ್ತು ಬೌದ್ಧರ ನಡುವೆ ನಡೆದ ಮಹಾನ್ ಕಾಳಗ ಅಂತ ಹೇಳ್ಬಿಟ್ಟು. ಅದು ಬಹಳ ಅದ್ಭುತ, ಬಹಳ ಚಿಕ್ಕ ಪುಸ್ತಕ, ನಾವೆಲ್ಲರೂ ಓದಲೇಬೇಕಾಗಿರ್ತಕ್ಕಂಥ ಒಂದು ಪುಸ್ತಕ. ಈ ದೇಶದ ಒಳಗಡೆ ವೈದಿಕರು ಎಷ್ಟೆಲ್ಲ ಅನಾಹುತಗಳನ್ನು ಮಾಡಿದ್ದಾರೆ ಅನ್ನುವುದಕ್ಕೆ ಅದನ್ನು ಓದಲೇಬೇಕಾಗಿರ್ತಕ್ಕಂಥ ಒಂದು ಪುಸ್ತಕ. ಸೊ ಇಷ್ಟು ಈ ಶಾಸನ ಬಗ್ಗೆ ನಾನು ನಿಮ್ಮ ಎದುರುಗಡೆ ಇಟ್ಟು, ಅದರ ಶಾಸನ ದೀರ್ಘವಾದ ಶಾಸನ ಇದೆ, ನಾನು ಓದ್ಲಿಕ್ಕೆ ಹೋಗಲ್ಲ, ಬಟ್ ಬರ್ಕೊಂಡು ಬಂದಿದ್ದೀನಿ, ನಾನು ಅದನ್ನು ಓದ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನಾನು ಮಾತನಾಡುವುದು ಇನ್ನೂ ಹೆಚ್ಚಿರುವುದರಿಂದ ಅದರ ಒಂದು ತಾತ್ಪರ್ಯವನ್ನು ಅಷ್ಟೇ ನಿಮ್ಮ ಎದುರುಗಡೆ ಇಡ್ತಿದ್ದೇನೆ. ನಂತರ ನನ್ನ
ಒಂದು ಎರಡು ಸಾಲು ಓದಿ, ಒಂದು ಎರಡು ಸಾಲು ಓದಿ.
ಸರ್ ಒಂದೆರಡು ಸಾಲ ಹೇಳ್ಬೋದಾ? ಅದು ಅರ್ಧ ಬರ್ದಾಗಲ್ಲ ಸರ್. ಹಾ, ವೈಷ್ಣವರ ಕೈಯಲ್ಲೂ ಜೈನರ ಕೈ ಹಿಡಿದು ಕೊಟ್ಟು ಈ ಜೈನ ಧರ್ಮಕ್ಕೆ ಪೂರ್ವ ಮರ್ಯಾದೆಯಲು ಪಂಚ ಮಹಾವಾದ್ಯಗಳು ಕಲಶವು ಸಲುವುದು ಜೈನ ಧರ್ಮಕ್ಕೆ ಭಕ್ತರ ದೆಸೆಯಿಂದ ಹಾನಿ ವೃದ್ಧಿಯಾದರು. ಅವರು ಜೈನರದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಎರಡು, ಒಂದು ಪಂಚ ಮಹಾವಾದ್ಯ, ಮತ್ತೊಂದು ಆ ಬಸದಿಯ ಕಲಶ. ಅದು ಈ ಭಕ್ತರ ವೈಷ್ಣವ ಭಕ್ತರ ದೆಸೆಯಿಂದ ಹಾನಿ ವೃದ್ಧಿಯಾದರೂ ವೈಷ್ಣವ ಹಾನಿ ವೃದ್ಧಿಯಾಗಿ ಪಾಲಿಸುವವರು ಈ ಮರ್ಯಾದೆಯಲು ಎಲ್ಲ ರಾಜ್ಯದೊಳಗೊಳ್ಳುವಂತಹ ಬಸ್ತಿಗಳಿಗೆ ಶ್ರೀ ವೈಷ್ಣವರು ಶಾಸನವ ನೆಟ್ಟು ಪಾಲಿಸುವರು. ಆ ಚಂದ್ರಾರ್ಕ ಸ್ಥಾಯಿಯಾಗಿ ವೈಷ್ಣವ ಸಮುದಾಯವು, ಸಮಯವು ಅಂತ ಇದೆ ಸಮುದಾಯವಾದ ಆಕ್ಚುಲಿ, ಜೈನ ದರ್ಶನದ ರಕ್ಷಿಸಿಕೊಂಡು ಬಹೆವು ವೈಷ್ಣವರು ಜೈನವರು ಒಂದು ಭೇದವಾಗಿ ಕಾಣಲಾಗದು ಅಂತ ಹೇಳ್ಬಿಟ್ಟು ಆ ಶಾಸನದ ಪಠ್ಯ ಇರ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ಸಾಮರಸ್ಯವನ್ನ ಮೆರೆದಿರ್ತಕ್ಕಂಥದ್ದು ಮತ್ತು ಎಲ್ಲಾ ಕಾಲದಲ್ಲೂ ಈ ಬಿಕ್ಕಟ್ಟುಗಳು ಇರ್ತವೆ ಅನ್ನೋದಕ್ಕೆ ನಾನು ಹೇಳಿದ್ದಂತ.